ಚಂದನ್ ನಿವೇದಿತಾ ಡೈವರ್ಸ್ ಬಗ್ಗೆ ಅಸಲಿ ಸತ್ಯ ಬಯಲು ಮಾಡಿದ ವಕೀಲೆ ಏನ್ ಹೇಳಿದ್ದಾರೆ ಯಾವುದಕ್ಕೋಸ್ಕರ ವಿಚ್ಛೇದನ ತೆಗೆದುಕೊಳ್ತಾ ಇದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಅದಕ್ಕೂ ಮುನ್ನ ನೀವು ಕೂಡ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಜೋಡಿ ಬೇರೆ ಆಗೋದು ಬೇಡ ಅಂತ ಬಯಸೋದಾದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹೌದು ಚಂದನ್ ಹಾಗೂ ನಿವೇದಿತಾ ಅವರು ಡೈವರ್ಸ್ ಪಡೆದ ಕಾರಣಗಳ ಬಗ್ಗೆ ಹಲವು ವದಂತಿಗಳು ಹಬ್ಬಿವೆ ಈಗ ಚಂದನ್ ಹಾಗೂ ನಿವೇದಿತಾ ಪರ ವಕೀಲರಾದ ಅನಿತಾ ಅವರು ವಿಚ್ಛೇದನಕ್ಕೆ ಕಾರಣ ಏನು ಎಂಬುದನ್ನ ರಿವೀಲ್ ಮಾಡಿದ್ದಾರೆ ಒಂದು ವರ್ಷಗಳ ಹಿಂದೆಯೇ ಇವರು ವಿಚ್ಛೇದನಕ್ಕೆ ನಿರ್ಧರಿಸಿದ್ರು ಹೀಗಂತ ಹೇಳಿಕೆಯನ್ನ ನೀಡಿದ್ದಾರೆ ಈ ಬಗ್ಗೆ ವಕೀಲರಾದ ಅನಿತಾ ಮಾತನಾಡಿ ಇವರಿಬ್ಬರ ಬಗ್ಗೆ ಮಾಧ್ಯಮದಲ್ಲಿ ತಪ್ಪಾಗಿ ತೋರಿಸಲಾಗ್ತಾ ಇದೆ ಮೊದಲು ವಿಚ್ಛೇದ ನ ಅರ್ಜಿ ಸಲ್ಲಿಸಿದ ಬಳಿಕ ಆರು ತಿಂಗಳ ಸಮಯ ಅವಕಾಶ ಇರ್ತಾ ಇತ್ತು ಆದ್ರೆ ಈಗ ಹಾಗಿಲ್ಲ ತಕ್ಷಣಕ್ಕೆ ವಿಚ್ಛೇದನ ಪಡಿಬಹುದು ದೊಡ್ಡವರು ಸಂಧಾನ ಮಾಡೋಕೆ ಪ್ರಯತ್ನಿಸ್ತಿದ್ರು ಆದ್ರೆ ಅದು ಆಗಿಲ್ಲ ಮಗು ಹೊಂದೋಕೆ ನಿವೇದಿತ ಒಪ್ಪಿಲ್ಲ ಇದಕ್ಕೆ ವಿಚ್ಛೇದನ ಪಡೆದ್ರು ಅನ್ನೋದು ಸುಳ್ಳು ಇವರಿಬ್ಬರ ಆಲೋಚನೆ ಬೇರೆ ಇದೆ ಒಬ್ಬರಿಗೊಬ್ಬರು ತೆಗೆದುಕೊಂಡ ನಿರ್ಧಾರವನ್ನ ಗೌರವಿಸ್ತಾರೆ ಅವರ ಖಾಸಗಿತನಕ್ಕೆ ನಾವು ಗೌರವ ಕೊಡಬೇಕು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಾರೆ ಡೈವರ್ಸ್ ಆಗಿದೆ ಅವರಿಬ್ಬರಲ್ಲಿ ಒಳ್ಳೆಯ ಮಾನವೀಯತೆ ಇದೆ ಮ್ಯೂಚುವಲ್ ಆಗಿದ್ದಾರೆ ಎಂದಿದ್ದಾರೆ ಇಬ್ಬರು ಡಿಪೆಂಡ್ ಆಗುವ ಪರಿಸ್ಥಿತಿಯಲ್ಲಿ ಕೂಡ ಅವರು ಇಲ್ಲ ಯಾವುದೇ ಜೀವನಾಂಶ ಕೂಡ ಕೇಳಿಲ್ಲ ಗಂಡ ಹೆಂಡತಿ ಮಧ್ಯೆ ಭಿನ್ನವಾದ ಸಂಬಂಧ ಇರುತ್ತೆ ಎಷ್ಟೋ ಜನ ಗಂಡ ಹೆಂಡತಿಯರು ಹೆದರುಕೊಂಡು ಡೈವರ್ ಅಂತಕ್ಕೆ ಬರೋದಿಲ್ಲ ಇನ್ನು ಕೆಲವರು ತುಂಬಾ ಜಗಳ ಮಾಡ್ತಾರೆ ಆದ್ರೆ ತುಂಬಾ ಒಬ್ಬರಿಗೊಬ್ಬರು ಪ್ರೀತಿಸ್ತಾರೆ ಆದರೆ ಇವರ ಕೇಸ್ನಲ್ಲಿ ಬೇರೆಯಾಗಬೇಕು ಎಂದು ಅವರು ಆಗಲೇ ನಿರ್ಧಾರ ಮಾಡಿದರು ಫ್ಯಾಮಿಲಿ ಜೊತೆ ಚರ್ಚೆ ಕೂಡ ಮಾಡಿದ್ರು ಇದೀಗ ಅಧಿಕೃತವಾಗಿ ಡೈವರ್ಸ್ ಪಡೆದಿದ್ದಾರೆ ಎಂದರು ಈ ದಿನ ಚಂದನ್ ಶೆಟ್ಟಿ ಮತ್ತು ನಾನು ದಾಂಪತ್ಯ ಜೀವನವನ್ನ ಕಾನೂನು ಬದ್ಧವಾಗಿ ಪರಸ್ಪರ ಒಪ್ಪಿಗೆಯಿಂದ ಕೊನೆಗೊಳಿಸಿದ್ದೇವೆ ನಮ್ಮ ನಿರ್ಧಾರವನ್ನ ಮತ್ತು ನಮ್ಮ ಜೀವನದ ಖಾಸಗಿ ತನವನ್ನ ಗೌರವಿಸಲು ಕೋರುತ್ತೇವೆ ಪ್ರತಿ ಸಂದರ್ಭದಲ್ಲಿ ನಮ್ಮೊಂದಿಗೆ ನಿಂತ ಮಾಧ್ಯಮ ಮಿತ್ರರು ಮತ್ತು ನಮ್ಮ ಸ್ನೇಹಿತರು ಹಾಗೂ ಅಭಿಮಾನಿಗಳಿಂದ ನಾವು ಎಂದಿನಂತೆ ಬೆಂಬಲವನ್ನು ಕೋರ್ತೇವೆ ನಾವು ನಮ್ಮ ಪ್ರತ್ಯೇಕ ಮಾರ್ಗ ಅನುಸರಿಸಿದ್ರು ಪರಸ್ಪರ ಒಬ್ಬರನ್ನ ಒಬ್ಬರು ಗೌರವಿಸ್ತೇವೆ ಸೂಕ್ಷ್ಮ ಪರಿಗಣನೆಗಾಗಿ ಎಲ್ಲರಿಗೂ ಧನ್ಯವಾದಗಳು ಎಂದು ನಿವೇದಿತಾ ಗೌಡ ಬರ್ಕೊಂಡಿದ್ದಾರೆ ಇನ್ನು ಯುವ ದಸರಾ ಕಾರ್ಯಕ್ರಮದಲ್ಲಿ ಚಂದನ್ ಶೆಟ್ಟಿ ಅವರು ನಿವೇದಿತಾ ಗೌಡ ಪ್ರಪೋಸ್ ಮಾಡಿದ್ದು ವಿವಾದಕ್ಕೆ ಕಾರಣವಾಗಿತ್ತು ಸಾಕಷ್ಟು ಮಂದಿ ಇದಕ್ಕೆ ಟೀಕೆಯನ್ನು ಕೂಡ ವ್ಯಕ್ತಪಡಿಸಿದ್ರು ಬಿಗ್ ಬಾಸ್ ಐದನೇ ಸೀಸನ್ನಲ್ಲಿ ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಮೊದಲ ಬಾರಿಗೆ ಭೇಟಿಯಾಗಿದ್ರು ಮೊದಲಿಗೆ ಬಿಗ್ ಬಾಸ್ ನಲ್ಲಿ ನಿವೇದಿತಾಳನ್ನ ತನ್ನ ತಂಗಿ ಎಂದೇ ಹೇಳ್ತಾ ಇದ್ದ ಚಂದನ್ ಶೆಟ್ಟಿ ಬಳಿಕ ಮದುವೆಯಾಗಿದ್ರು ನೋಡಿದ್ರಲ್ಲ ಸ್ನೇಹಿತರೆ ಈ ಬಗ್ಗೆ ನೀವೇನು ಹೇಳ್ತೀರಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ ಹಾಗೆ ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ ಧನ್ಯವಾದಗಳು ಶುಭ